ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 28ನೇ ತಾರೀಕು RouseAvenue Courtನಲ್ಲಿ ಒಂದು ಅಚ್ಚರಿಯ ಬೆಳವಣಿಗೆ ಆಯಿತು. ಆದರೆ ಹಿಂದಿನ ದಿವಸ ದಿಲ್ಲಿಯ ಮುಖ್ಯಮಂತ್ರಿ Arvindkejriwal ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನಂತ ಹೇಳಿದ್ರು? ನಾಳೆ ಕೋರ್ಟಿಗೆ ಹಾಜರಾಗಲಿರುವಂಥ Arvindkejriwal ಅವರು ಸ್ಫೋಟಕವಾದಂಥ ಸತ್ಯಗಳನ್ನು ಬಹಿರಂಗಗೊಳಿಸಲಿದ್ದಾರೆ. ನೋಡಿ, ಕಳೆದ 2 ವರ್ಷಗಳಿಂದ ನಡೀತಾ ಇರುವಂಥ ಪ್ರಕರಣ. ಇಬ್ಬಿಬ್ಬರು ಸಹೋದ್ಯೋಗಿಗಳು ಜೈಲಿನಲ್ಲಿದ್ದಾರೆ. 3 ಜನ, ಇಬ್ಬರಲ್ಲ, Satyendrajain ಹೇಳಿದ್ರೆ 3 ಜನ. ಇಂಥದ್ರಲ್ಲಿ ಯಾರೂ ಹೇಳಲಾರದಂಥ ಸತ್ಯವನ್ನು, ಅದು ಯಾವ ಸತ್ಯವನ್ನು ಅವರು ಹೇಳ್ತಾರೆ ಅನ್ನುವಂಥ ಕುತೂಹಲ ನನ್ನನ್ನು ಕಾಡ್ತಾ ಇತ್ತು. ಗುರುವಾರ ದಿವಸ 28ನೇ ತಾರೀಕು ಮಧ್ಯಾಹ್ನ 1:45 EnforcementDirectorate ಅಧಿಕಾರಿಗಳು RouseAvenue Courtಗೆ ಕರ್ಕೊಂಡ್ಬರ್ತಾರೆ Arvindkejriwal ಅವರನ್ನು. ಕಸ್ಟಡಿ ಅವಧಿ ಮುಗಿದಿದೆ. 21ನೇ ತಾರೀಕು ರಾತ್ರಿ 9:35 ಇವರನ್ನ ಬಂಧಿಸಲಾಗಿತ್ತು. ಕಸ್ಟಡಿ ಅವಧಿ ಮುಗಿದಂಥ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಕಸ್ಟಡಿಗೆ ಕೊಡಿ ಎನ್ನುವಂಥ ಒಂದು ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಆತನನ್ನು ಕೋರ್ಟಿಗೆ ಕರ್ಕೊಂಡ್ಬರಲಾಗಿತ್ತು. ಬೆಂಚ್ನಲ್ಲಿದ್ದಂಥ ಆನರೇಬಲ್ ಜಸ್ಟಿಸ್ ಯಾರು? JusticeKaveriBaweja ಅವರು. PMLA ಕೋರ್ಟ್ನಲ್ಲಿ ನಡೀತಾ ಇದ್ದಂಥ ಪ್ರಕರಣ, ದಿಲ್ಲಿಯ ಲಿಕ್ಕರ್ ಹಗರಣದ ಕುರಿತಾಗಿ Arvindkejriwal ಅವರ ಬಂಧನ ಆಗಿತ್ತು. ಬಂಧನ ಅಂದರೆ ರಿಮ್ಯಾಂಡ್ ಕೊಡಲಾಗಿತ್ತು, EnforcementDirectorate ಕಸ್ಟಡಿಗೆ ಕೊಡಲಾಗಿತ್ತು. ಕೋರ್ಟಿಗೆ ಬರುವಾಗ ದಾರಿಯಲ್ಲೇ ಇವರು ಕೂಗಾಡ್ತಾ ಬಂದರು, ನನ್ನನ್ನು ಮುಗಿಸಲಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ, ನನ್ನ ರಾಜಕೀಯ ಭವಿಷ್ಯವನ್ನು ಮಂಕು ಮಾಡಲಿಕ್ಕೆ ಮಾಡಲಾಗ್ತಾ ಇದೆ ಅಂತ ಸುತ್ತಮುತ್ತಲಿರೋರ ಎದುರಿಗೆ ಜೋರಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಕೋರ್ಟ್ ಕಟಕಟೆಗೆ ಬಂದ ಮೇಲೆ ಈ ಮನುಷ್ಯ ಮೊದಲಿಗೆ ಒಂದು ವಿನಂತಿಯನ್ನು ಮಾಡ್ಕೋತಾರೆ ಜಡ್ಜ್ ಮಹೋದಯ ಎದುರಿಗೆ. ಏನಂತ? ನನ್ನ ಆರ್ಗ್ಯುಮೆಂಟನ್ನು ನಾನೇ ಮಾಡ್ತೀನಿ. ನೋಡಿ, ಇಷ್ಟು ದಿವಸ ಇವರ ಪರವಾಗಿ ಕೋಟಿ ಕೋಟಿ ರೂಪಾಯಿ ಪಡೆಯುವಂಥ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆ ಮಾಡ್ತಾ ಇದ್ರು. 27ನೇ ತಾರೀಕು ಮಧ್ಯಂತರ ಜಾಮೀನು ಅರ್ಜಿ ಕೂಡ ಬಂದಿತ್ತು ಬುಧವಾರ ದಿವಸ. ಬುಧವಾರ ದಿವಸ ಮಧ್ಯಂತರ ಜಾಮೀನು ಅರ್ಜಿ ಬಂದ ಸಂದರ್ಭದಲ್ಲಿ ಅತ್ಯಂತ ಸೂಕ್ತವಾಗಿ ತಮ್ಮ ಸಮರ್ಥನೆ ಮಾಡಿಕೊಂಡಂತ ತಮ್ಮ ಕಕ್ಷಿದಾರರ ಪರವಾಗಿ ವಾದವನ್ನು ಮಂಡಿಸಿದವರು ಇದೇ ಅಭಿಷೇಕ್ ಮನು ಸಿಂಘ್ವಿ. ಕೊಡಲೇಬೇಕು ಇವರಿಗೆ ಮಧ್ಯಂತರ ಜಾಮೀನು, ಯಾವುದೇ ಕಾರಣಕ್ಕೂ ಇವ್ರನ್ನ ಕಸ್ಟಡಿಯಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ ಅಂತ ವಾದ ಮಂಡನೆ ಮಾಡಿದರು. ಆದರೆ ಯಾವಾಗ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ನಾನು ಉತ್ತರ ಕೊಡೋಕ್ಕಾಗಲ್ಲ ಈಗ ಅಂತ ಹೇಳಿದ್ರು, ಪ್ರಕರಣವನ್ನು 3ನೇ ತಾರೀಕು ಮುಂದೆ ಹಾಕಲಾಗಿತ್ತು. ಇವರು ಮಧ್ಯಂತರ ಜಾಮೀನು ಅರ್ಜಿ ಅಲ್ಲಿಗೆ ಮುಂದೂಡಲಾಯಿತು. ಮಾರನೇ ದಿವಸ 28ನೇ ತಾರೀಕು ಗುರುವಾರ ನಿನ್ನೆ ಮತ್ತೆ ಕಸ್ಟಡಿ ಮುಗಿದ ಅವಧಿಯಲ್ಲಿ ವಿಸ್ತರಣೆ ಕೋರ್ಕೊಂಡು EnforcementDirectorate ಅಧಿಕಾರಿಗಳು ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಈ ಮನುಷ್ಯ ನನ್ನ ಆರ್ಗ್ಯುಮೆಂಟನ್ನು ನಾನೇ ಮಾಡ್ತೀನಿ, ಕೋರ್ಟು ಒಪ್ಪಿಗೆ, ಪೀಠ ಒಪ್ಪಿಗೆ ಕೊಡುತ್ತೆ, ನಿಮ್ದು ಹೇಳಿ ಆರ್ಗ್ಯುಮೆಂಟ್. ಯಾವ ರಾಜಕೀಯ ಭಾಷಣ ಮಾಡುವ ವ್ಯಕ್ತಿ ಅಥವಾ ಯಾವುದಾದ್ರೂ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವಾಗ ಯಾವ ರೀತಿ ಮಾತನಾಡಬೇಕೋ ಆ ರೀತಿಯಲ್ಲಿ ಭಾಷಣವನ್ನು ಮಾಡಿದರು Arvindkejriwal. ಇವರಿಗೆ ಕೋರ್ಟಿನ ಕಟಕಟೆ ಮತ್ತು ಸಾರ್ವಜನಿಕ ವೇದಿಕೆ ಎರಡರ ವ್ಯತ್ಯಾಸವೇ ಗೊತ್ತಿಲ್ಲ. ನಾನು ನಿನ್ನೆ ಒಂದು ಸಂಚಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಈ NGO ಜೀವಿಗಳಿರ್ತಾರಲ್ಲ, ಆಂದೋಲನ ಜೀವಿಗಳಿರ್ತಾರಲ್ಲ, ಇವ್ರದ್ದೊಂದು ಭಾಳ ದೊಡ್ಡ ಸಮಸ್ಯೆ ಇರುತ್ತೆ. ಇವರು ಆಡಳಿತ ನಿರ್ವಹಣೆ ಇವ್ರಿಗೆ ಗೊತ್ತಿರೋದಿಲ್ಲ, ನಿಭಾಯಿಸ್ಲಿಕ್ಕೆ ಬರ್ತಿರೋದಿಲ್ಲ. ಇವ್ರಿಗೇನಿದ್ರು ಘೋಷಣೆಗಳನ್ನು ಕೂಗೋದು, ಧಿಕ್ಕಾರ ಕೂಗೋದು, ಪ್ರತಿಭಟನೆ ಮಾಡೋದು, ಪ್ರದರ್ಶನ ಮಾಡೋದು, ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳೋದು, ಇನ್ನೊಬ್ಬರ ಮೇಲೆ ಆರೋಪ ಮಾಡೋದು, ಇದರಲ್ಲಿ ನಿಸ್ಸೀಮರಾಗಿರ್ತಾರೆ. ಯಾವುದಾದ್ರೂ ಒಂದು ಸಕಾರಾತ್ಮಕವಾದಂಥ ಯೋಜನೆಯನ್ನು ತಗೊಂಡು ಅದನ್ನು ಅನುಷ್ಠಾನ ಮಾಡಿ ಅಂತ ಅಂದ್ಬಿಟ್ಟು ಇವ್ರಿಗೆ ಮಾಡೋಕ್ಕಾಗಲ್ಲ. ಒಂದು ಯಾವುದಾದ್ರೂ ಯೋಜನೆಯಲ್ಲಿ ಏನೇನು ಕುಂದುಕೊರತೆಗಳಿದ್ದಾವೆ ಅಂತ ಹೇಳು ಅಂದರೆ, ಕುಂದುಕೊರತೆ ಇಲ್ಲದೇ ಇದ್ರೂ ಕುಂದುಕೊರತೆ ಹೇಗೆ ಹೇಳಬೇಕು ಅನ್ನೋಂಥ ಕೌಶಲ್ಯ ಇವರಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದೇ ಕೆಲಸವನ್ನು Arvindkejriwal ಅವರು ಗುರುವಾರ ದಿವಸ ರಾವ್ಸ್ ಅವೆನ್ಯೂ ಕೋರ್ಟ್ನ PMLA ಕೋರ್ಟ್ನಲ್ಲಿ JusticeKaveriBaweja ಅವ್ರ ಮುಂದೆ ಮಾಡಿದ್ದು. EnforcementDirectorate ಅವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ ನನ್ನಿಟ್ಟುಕೊಂಡು. ನನಗೆ ರಿಮ್ಯಾಂಡ್ ಹಾಕಿದ್ರ ಬಗ್ಗೆ ಬೇಜಾರಿಲ್ಲ, ಅದರ ವಿಸ್ತರಣೆ ಕೊಡೋ ಬಗ್ಗೆ ಬೇಜಾರಿಲ್ಲ, ಆದರೆ ಇವರ ಉದ್ದೇಶವೇ ಸರಿ ಇಲ್ಲ. ಏನು ಹಾಗಾದರೆ ಇವರ ಉದ್ದೇಶ? ಇವರು ಬಂಧನ ಮಾಡುವ ಮೂಲಕ ಈ ರೀತಿ ಎಕ್ಸ್ಟಾರ್ಷನ್ ಮನಿ ವಸೂಲಿ ಮಾಡ್ತಾ ಇದ್ದಾರೆ. ಶರತ್ಚಂದ್ರ ರೆಡ್ಡಿಗೆ ಜಾಮೀನು ಕೊಡಲಿಕ್ಕೆ 55 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಮೂಲಕ ತೆಗೆದುಕೊಂಡಿದ್ದಾರೆ. ಯಾರ್ಯಾರು ಎಲೆಕ್ಟ್ರಲ್ ಬಾಂಡ್ ಕೊಟ್ಟಿದ್ದಾರೋ ಅವರಿಗೆಲ್ಲ ಜಾಮೀನು ಲಭ್ಯ ಆಗಿದೆ. ಅವರ ವಾದವನ್ನು ಸುಮ್ಮನೆ ಕೇಳಬೇಕು, ನಾವು ಅದ್ರ ಮೇಲೆ ಆಮೇಲೆ ವಿಶ್ಲೇಷಣೆ ಮಾಡೋಣ. ಸರಿ ತಪ್ಪುಗಳ ಕುರಿತು, ಸಾಧಕ ಬಾಧಕಗಳ ಕುರಿತು, ವಾಸ್ತವ ಸ್ಥಿತಿಯ ಕುರಿತು, ವಾಸ್ತವಾಂಶದ ಕುರಿತು ಆಮೇಲೆ ನಾವು ಚರ್ಚೆ ಮಾಡೋಣ. ಮೊದಲು ಅವರ ಆರ್ಗ್ಯುಮೆಂಟ್ ಏನಿದೆ ಅದು ಹೇಳ್ಬಿಡ್ತೇನೆ, ಸ್ಪಷ್ಟವಾಗಿ ಇದು ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಮಧ್ಯೆ ನನ್ನ ಧ್ವನಿಯನ್ನು ಸೇರಿಸ್ಬಿಟ್ರೆ ಅಥವಾ ನನ್ನ ಒಪಿನಿಯನ್ ಸೇರಿಸಿದ್ರೆ ಕನ್ಫ್ಯೂಸ್ ಆಗುತ್ತೆ, ಅವ್ರು ಹೇಳಿದ್ದ ನಾನು ಹೇಳಿದ್ದ ಅಂತ ತಮಗೆ ಕನ್ಫ್ಯೂಸ್ ಆಗುತ್ತೆ. ಆದ್ದರಿಂದ ಅವರ ವಾದವನ್ನು ಮೊದಲು ಇಟ್ಬಿಡೋಣ, ಏನು ಹೇಳಿದರು ಅಂತ. ಅದಾದಮೇಲೆ ಹೇಳ್ತಾರೆ, ಒಂದು ಸ್ಮೋಕ್ ಸ್ಕ್ರೀನನ್ನು ಕ್ರಿಯೇಟ್ ಮಾಡ್ತಾ ಇದೆ EnforcementDirectorate, ಧೂಮ ಪರದೆಯನ್ನು ಕ್ರಿಯೇಟ್ ಮಾಡ್ತಾ ಇದೆ. ಮಾಡಿ ಅದರ ಹಿಂದ್ಗಡೆ ವ್ಯಾಪಾರ ಮಾಡುತ್ತೆ, ಎಲ್ಲರ ಕಡೆ ಎಕ್ಸ್ಟಾರ್ಷನ್ ಮಾಡುತ್ತೆ, ದುಡ್ಡು ವಸೂಲಿ ಮಾಡುತ್ತೆ. ಈ ಹಗರಣ ಆದಮೇಲೆ ಎಲ್ಲ ಕಂಪನಿಗಳ ಕಡೆ ದುಡ್ಡು ವಸೂಲಿ ಮಾಡ್ತಾ ಇದೆ ಈ ಅಂಥೇಳಿ ಒಂದು 2-3 ಉದಾಹರಣೆಗಳನ್ನು ಹೇಳ್ತಾರೆ. ಅಷ್ಟಕ್ಕೆ ಮುಗಿಯೋದಿಲ್ಲ. ನನ್ನ ವಿರುದ್ಧ 31,000 ಪುಟಗಳ CBI report ready ಮಾಡಿದೆ ಇಲ್ಲಿವರೆಗೂ ಲಿಕ್ಕರ್ ಹಗರಣದ ಕುರಿತು. EnforcementDirectorate 25,000 ಪುಟಗಳ ವರದಿಯನ್ನು ರೆಡಿ ಮಾಡಿದೆ. ಇಲ್ಲಿವರೆಗೂ ಯಾರನ್ನೂ ಇವರು ದೋಷಿ ಅಂತ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅವರು 31,000 ಮಾಡಿದ್ದಾರೆ CBI ಅವರು, 25,000 ಪೇಜ್ ಮಾಡಿದ್ದಾರೆ, ಆಗಿಲ್ಲ. ಹೇಳಿಕೆ ಕೊಟ್ಟಂತ 7 ಜನರಲ್ಲಿ 6 ಜನ ನನ್ನ ಹೆಸರನ್ನೇ ಹೇಳಿಲ್ಲ. ಇವರು ಯಾರ್ಯಾರನ್ನು ಬಂಧಿಸಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಆರೋಪಿಗಳು ಅಂತ ಯಾರಿದ್ದಾರೆ, ಆ ಆಯ್ದ 7 ಜನಗಳಲ್ಲಿ 6 ಜನ ನನ್ನ ಹೆಸರನ್ನು ಹೇಳಿಲ್ಲ. ಬೇರೆಯವರ ಹೇಳಿಕೆಯ ಮೂಲಕ ನನ್ನ ಬಂಧನ ಮಾಡಲಾಗಿದೆ, ಸಾಕ್ಷ್ಯಾಧಾರಗಳಿಲ್ಲ. ನೋಡಿ ವಾದ ಹೇಗಿದೆ, ಸುಮ್ಮನೆ ಕೇಳ್ತಾ ಹೋಗ್ಬೇಕು ನೀವು. ಈ ರೀತಿಯಾಗಿ ವಾದವನ್ನು ಮಂಡಿಸ್ತಾ ಹೋಗ್ತಾರೆ ಅವರು. ಆವಾಗ SV Raju ಬರ್ತಾರೆ, ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್, ASG ಅಂತಾರೆ ಅವ್ರಿಗೆ, ಶಾರ್ಟ್ ಫಾರ್ಮಲ್ಲಿ ಹೇಳೋಣ. ASG SV Raju ಅವರು ಬರ್ತಾರೆ. ಮೊದಲೇ ಮಾತು ಹೇಳ್ತಾರೆ, ಮೊದಲನೇದಾಗಿ ಈ ಮನುಷ್ಯ Arvindkejriwal ಅವರು ನಮಗೆ ಸಹಕಾರ ಕೊಡ್ತಾ ಇಲ್ಲ. ಈತ ತನ್ನ ಕ್ರೆಡೆನ್ಷಿಯಲ್ಸನ್ನು ನಮ್ಗೆ ಕೊಡ್ತಾ ಇಲ್ಲ. ಅಂದರೆ ಯಾವುದಾದ್ರೂ ಒಂದು ಗ್ಯಾಜೆಟ್, ಒಂದು ಅಕೌಂಟ್ ಇರುತ್ತೆ ಅಂದ್ಕೊಳ್ಳಿ, ಡಿಜಿಟಲ್ ಅಕೌಂಟ್, ಅದರದ ಪಾಸ್ವರ್ಡ್ ಇದ್ದೆ ಅದನ್ನ ನಾವು ಓಪನ್ ಮಾಡೋಕ್ಕಾಗಲ್ಲ. ಇವರ ಯಾವ ಅಕೌಂಟಿನ ಕ್ರೆಡೆನ್ಷಿಯಲ್ಸ್ನ ಪಾಸ್ವರ್ಡ್ಗಳನ್ನು, ಈ IDಗಳು ಮತ್ತು ಪಾಸ್ವರ್ಡ್ಗಳನ್ನ ಒಂದೂ ನಮ್ಗೆ ಕೊಡ್ತಾ ಇಲ್ಲ, ಅಸಹಕಾರವನ್ನು ತೋರಿಸ್ತಾ ಇದ್ದಾರೆ. ಇವರ ಮನೆಯಲ್ಲಿ 4 ಗ್ಯಾಜೆಟ್ಗಳನ್ನು 21ನೇ ತಾರೀಕು ವಶಪಡಿಸಿಕೊಂಡಿದ್ದೇವೆ. ಆ 4 ಗ್ಯಾಜೆಟ್ಟಿನ ಪಾಸ್ವರ್ಡ್ ಹೇಳಿ ಅಂದ್ರೆ ಪಾಸ್ವರ್ಡ್ ಹೇಳ್ತಾ ಇಲ್ಲ. ಇನ್ನು ಇವರ ಪತ್ನಿ ಸುನೀತಾ ಕೇಜ್ರಿವಾಲ್ ಇದ್ದಾರೆ. ಈ ಸುನೀತಾ ಕೇಜ್ರಿವಾಲ್ ಅವರ ಗ್ಯಾಜೆಟನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಅದರ ಒಳಗಡೆ ಇರುವಂಥ ಮಾಹಿತಿಯನ್ನು ನಾವು ಕಲೆ ಹಾಕಬೇಕಾಗಿದೆ. ಮೂರನೇದಾಗಿ, ಗೋವಾದಲ್ಲಿರುವಂಥ ಆಮ್ ಆದ್ಮಿ ಪಕ್ಷದ 4 ಜನ ಅಭ್ಯರ್ಥಿಗಳಿಗೆ ಈಗಾಗಲೇ ED summon ಮಾಡಿದೆ. ಅವರನ್ನು ಮುಖಾಮುಖಿಯಾಗಿ Arvindkejriwal ಎದುರುಗಡೆ ಕೂಡಿಸಿ ಮಾತಾಡಿಸ್ಬೇಕಾಗಿದೆ. ದುಡ್ಡು ತೆಗೆದುಕೊಂಡದ್ದನ್ನು ಅವರು ಒಪ್ಕೊಂಡಿದ್ದಾರೆ. Arvindkejriwal ಎದುರಿಗೆ ಅವ್ರು ಹೇಳಬೇಕಾಗಿದೆ, ಮುಖಾಮುಖಿ ಕೂಡಿಸ್ಬೇಕಾಗಿದೆ. ಅಲ್ಲಿಯ ಘಟಕದ, ಗೋವಾದ ಘಟಕದ ಮುಖ್ಯಸ್ಥ ಅಮಿತ್ ಕೂಡ ಇದಕ್ಕೆ ಸಮನ್ ಮಾಡಿದ್ವಿ, ಅವರು ಕೂಡ ಬರ್ತಾ ಇದ್ದಾರೆ. ಹೀಗೆ ಮುಖಾಮುಖಿ ಆಗಲಾರದೆ ನಾವು ಈ ಪ್ರಕರಣವನ್ನು ಸಂಪೂರ್ಣವಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಗೊಂದಲಮಯ ಆಗಿರಬಾರ್ದು ಅನ್ನುವಂಥ ಕಾರಣಕ್ಕೂ ಪ್ರತಿಯೊಂದನ್ನು ನಾವು ದಾಖಲೆ ಮಾಡ್ತಾ ಬರ್ತಾ ಇದ್ದೀವಿ. ದಾಖಲೆ ಮಾಡಲಿಕ್ಕೆ ನಮ್ಗೆ ಇನ್ನೊಂದಿಷ್ಟು ಸಮಯ ಬೇಕಾಗತ್ತೆ. ಸಮಯ ಎಷ್ಟು ಬೇಕು? ಸಮಯ ನಮಗಿನ್ನು 7 ದಿನಗಳ ವಿಸ್ತರಣೆಯನ್ನು ಕೊಡಬೇಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರಿಗೆ. 7 ದಿನ ನಮಗೆ Arvindkejriwal ಬೇಕು. ಯಾರ್ಯಾರು ಆರೋಪಿಗಳಿದಾರೋ ಆ ಆರೋಪಿಗಳನ್ನ ಎದುರು ಕರ್ಕೊಂಬಂದು ಕೂಡಿಸ್ತೀವಿ. ಮುಖಾಮುಖಿಯಾಗಿ Arvindkejriwal ಎದುರು ಕೂತು ಅವರ ಸ್ಟೇಟ್ಮೆಂಟು ಇವರ ಸ್ಟೇಟ್ಮೆಂಟ್, ಅದಕ್ಕಿಂತ ಮುಂಚೆ ಒಂದು ಕೋಣೆಯಲ್ಲಿ ಕೂತು ಅವ್ರ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ತೀವಿ, ಇನ್ನೊಂದು ಕೋಣೆಯಲ್ಲಿ Arvindkejriwal ಸ್ಟೇಟ್ಮೆಂಟ್, ಒಂದೇ ಪ್ರಶ್ನೆಗೆ ಎರಡು ಕಡೆ ಅದರ ಡೇಟಾವನ್ನು ಕಲೆಕ್ಟ್ ಮಾಡ್ತೀವಿ. ಈ ರೀತಿಯಾಗಿ ಮಾಡೋದ್ರಿಂದ ಇದು ಸ್ಪಷ್ಟವಾದಂಥ ಹಗರಣದ ಮಾಹಿತಿ ಲಭ್ಯ ಆಗುತ್ತೆ. ಅದಕ್ಕೆ ನಮಗೆ ಕಾಲಾವಕಾಶವನ್ನು ಕೊಡಿ. ಯಾವ ಕಾರಣಕ್ಕೂ ಕಾಲಾವಕಾಶ ಕೊಡಬಾರ್ದು ಅಂತ Arvindkejriwal ಹಠ. ಆ ಕೋರ್ಟ್ ಆವರಣದಲ್ಲಿ ಸ್ವತಃ ಅವರ ಪತ್ನಿ ಇರ್ತಾರೆ ಸುನೀತಾ ಕೇಜ್ರಿವಾಲ್, ಆಮೇಲೆ ಆತಿಶಿ ಮರ್ಲೇನಾ ಇರ್ತಾರೆ, ಸೌರಭ್ ಭಾರದ್ವಾಜ್ ಇರ್ತಾರೆ, ಗೋಪಾಲ್ ರೈ ಇರ್ತಾರೆ, ಎಲ್ಲರೂ ಕೂತಿರ್ತಾರೆ. ಸ್ವತಃ ತಾವೇ ವಾದ ಮಂಡನೆ ಮಾಡ್ತಾರೆ. ಮಾಡ್ತಾ ಆರೋಪದ ಮೇಲೆ ಆರೋಪ, ಆರೋಪದ ಮೇಲೆ ಆರೋಪ ಯಾರ ಮೇಲೆ ಮಾಡ್ತಾರೆ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೇಲೆ ಮಾಡ್ತಾರೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಾರೆ. ನಮ್ಮ ಪಕ್ಷವನ್ನು ನುಚ್ಚು ನೂರು ಮಾಡಬೇಕು ಅಂತ ಹೊರಟಿದೆ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವ್ರದ್ದು ಅಂತ ಹೇಳ್ತಾರೆ. ಕೋರ್ಟಿನಲ್ಲಿ ವಾದ ಮಾಡಬೇಕಾದ ವ್ಯಕ್ತಿ ತಾನು ನಿರಪರಾಧಿ ಅಂತ ಸಾಬೀತುಪಡಿಸಲಿಕ್ಕೆ ಏನು ಬೇಕೋ ಅಂಥ ವಿಚಾರಗಳನ್ನು ಹೇಳಬೇಕು.
ತಾನು ನಿರಪರಾಧಿ ಅಂತ ತನ್ನನ್ನು ತಾನು ತೋರ್ಪಡಿಸಿಕೊಳ್ಳಿಕ್ಕೆ, ಪ್ರದರ್ಶಿಸಲಿಕ್ಕೆ ಬೇಕಾದಂಥ ದಾಖಲಾತಿಗಳನ್ನು ಕೊಡಬೇಕು. ಇನ್ನೊಂದು ಮಾತನ್ನು ಹೇಳ್ತಾರೆ ಅರವಿಂದ್ ಕೇಜ್ರಿವಾಲ್, ನಾನೊಬ್ಬ ಮುಖ್ಯಮಂತ್ರಿ, ನನ್ನ ಮನೆಗೆ ನೂರಾರು ಜನ ಬಂದು ಹೋಗ್ತಾರೆ, ಇದರಲ್ಲಿ ಈ ಆರೋಪಿಗಳು ಬಂದು ಹೋಗಿದ್ದಾರೆ, ಆರೋಪಿಗಳು ಬಂದು ಹೋಗಿದ್ದರಿಂದ ನಾನೊಬ್ಬ ಆರೋಪಿ ಆಗಲಿಕ್ಕೆ ಸಾಧ್ಯ ಇಲ್ಲ, ನಾನೊಬ್ಬ ದೋಷಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಒಬ್ಬ ಅಪರಾಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಒಂದು ಬಾಟಮ್ ಲೈನ್ ಹೇಳ್ತೀನಿ, ಇಷ್ಟು ತುಂಬ ಎಕ್ಸ್ಪ್ಲೇನ್ ಮಾಡೋದೇನಿಲ್ಲ. ಒಂದು ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಒಂದು ಖಾತೆ ಇದೆ, ಆ ಖಾತೆಯಲ್ಲಿ ಹಗರಣ ಆಗಿದೆ ಅಂತ ಈಗಾಗಲೇ ಕಳೆದ 1.5 ವರ್ಷದಿಂದ ಆ ಖಾತೆಯ ಸಚಿವನನ್ನು ಬಂಧಿಸಲಾಗಿದೆ. ಆತನಿಗೆ ಎಲ್ಲಿಯೂ ಜಾಮೀನು ಸಿಕ್ಕಿಲ್ಲ. ಮೊದಲನೇದಾಗಿ PMLA ಕೋರ್ಟಲ್ಲಿ, ಸೆಷನ್ ಕೋರ್ಟಲ್ಲಿ ಅವನಿಗೆ ಜಾಮೀನು ಸಿಕ್ಕಿಲ್ಲ, ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕಿಲ್ಲ, ಸುಪ್ರೀಂ ಕೋರ್ಟಲ್ಲಿ ಜಾಮೀನು ಸಿಕ್ಕಿಲ್ಲ, ಎಲ್ಲಿಯೂ ಜಾಮೀನು ಲಭ್ಯ ಆಗಿಲ್ಲ. ಆತ ಕೊಡ್ತಾ ಇದ್ದಂಥ ಕಾರಣ ಏನು, ನಾನು ನಿರಪರಾಧಿ ಅಂತಲ್ಲ, ನನ್ನ ಹೆಂಡತಿಗೆ ಹುಷಾರಿಲ್ಲ, ನನ್ನ ತಾಯಿಗೆ ಹುಷಾರಿಲ್ಲ, ಅನಾರೋಗ್ಯದ ಕಾರಣದಿಂದ ಹೊರಗಡೆ ಬಿಡಿ ಅಂತ. Satyendrajain ಮಾಡಿದ್ದು ಅದೇ, ನನಗೆ ಆರೋಗ್ಯ ಸರಿ ಇಲ್ಲ, ನಂದು 38 kg weight ಕಡಿಮೆ ಆಗಿದೆ, ಆದ್ದರಿಂದ ಜೈಲಿಂದ ಹೊರಗಡೆ ಬಿಡಿ. ಇವ್ರು ಯಾರು ನಾವು ನಿರಪರಾಧಿ ಅಂತ ತಮ್ಮ ವಕೀಲರ ಮೂಲಕ ವಾದ ಮಂಡನೆ ಮಾಡಿದ್ದೇ ಇಲ್ಲ. ಹೀಗಿರುವಾಗ ಒಂದು ವ್ಯವಸ್ಥೆಯಲ್ಲಿ ಒಬ್ಬ ಸಚಿವ ಈ ರೀತಿಯದಾದಂಥ ಆರೋಪಕ್ಕೆ ಗುರಿಯಾದ ಸಂದರ್ಭದಲ್ಲಿ ಅದೇ ಸಂಸ್ಥೆಯ ಮುಖ್ಯಸ್ಥನಾದಂಥ ಮುಖ್ಯಮಂತ್ರಿ ಇದಕ್ಕೆ ಉತ್ತರದಾಯಿ ಹೌದು ಅಲ್ಲ ಅನ್ನೋದು ದಯವಿಟ್ಟು ನೀವು ನನಗೆ ಹೇಳಬೇಕು. ನನಗೇನು ಸಂಬಂಧ ಇಲ್ಲ ಅಂತ ಇವ್ರು ಹೇಳಲಿಕ್ಕೆ ಆಗೋದಿಲ್ಲ. ಇವ್ರು ಮಾಡಿದ್ದಂಥ ಭಾಳ ನೋಡಿ, ತುಂಬ ಮನುಷ್ಯ ಚಾಲು ಇರಬಾರ್ದು, ಸಹಜವಾಗಿ ಜಾಣ್ಮೆ ಇರಬೇಕು. ರಾಜಕಾರಣದಲ್ಲಿ ಚಾಣಾಕ್ಷತೆ, ಇದ್ರ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಒಬ್ಬ ಮನುಷ್ಯ ಚಾಣಾಕ್ಷ ಇದ್ದಾನೆ ಅಂತಂದ್ರೆ ಅದನ್ನು ಸಕಾರಾತ್ಮಕವಾಗಿ ತಗೋಬೇಕು. ಚಾಲು ಇದ್ದಾನೆ ಅಂದ್ರೆ ಅದು ನೆಗೆಟಿವ್ ಅಂತ ತಿಳ್ಕೋಬೇಕು, ಋಣಾತ್ಮಕವಾದಂಥ ಆಲೋಚನೆ ಅದು. ಈ ಮನುಷ್ಯ ಎಲ್ಲಿಯೂ ಸಹಿ ಹಾಕೋದಿಲ್ಲ, ಪೋರ್ಟ್ಫೋಲಿಯೋಗಳೇ ಇಲ್ಲ ರೀ. ಎಲ್ಲ ಮುಖ್ಯಮಂತ್ರಿಗಳು 8 ರಿಂದ 10 ಪೋರ್ಟ್ಫೋಲಿಯೋ ಇಟ್ಕೋತಾರೆ, ಯಾವುದಿಲ್ಲ ಅಂದ್ರೆ ಫೈನಾನ್ಸ್ ಅಂತ ತಮ್ಮ ಬಳಿ ಇಟ್ಕೊಂಡಿರ್ತಾರೆ. ಹೋಮ್ ಸಿಕ್ಕರೆ ಇನ್ನೂ ಖುಷಿ ಅನ್ಕೋತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಇಲ್ಲಿವರೆಗೂ ಎಂಥ ಚಾಲುಗಿರಿ ಮಾಡಿದ್ದಾರೆ ಅಂದರೆ, ಚಾಲುಗಿರಿ ಅಂತ ಹೇಳ್ಬೇಕು ಇದಕ್ಕೆ, ಎಲ್ಲಿಯೂ ತನ್ನ ಹಸ್ತಾಕ್ಷರ ಇಲ್ಲ. ಈಗ ಒಬ್ಬ ಕಳ್ಳ ಕಳ್ತನ ಮಾಡ್ತಾನೆ, ಸಾಕ್ಷ್ಯವನ್ನು ಹುಡ್ಕೊಂಡು ಪೊಲೀಸರು ಹೋಗ್ತಾರೆ. ಈತನನ್ನು ಕಳ್ತನ ಮಾಡಿದ್ ನೋಡಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಥವಾ ಅವನ ಬಳಿ ಆ ವಸ್ತು ಈಗ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆತ ಕಳ್ತನ ಮಾಡಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕರೆಕ್ಟ್ ತಾನೇ? ಒಂದು ಕಳ್ತನಕ್ಕೆ ಎಲ್ಲ ಸಾಕ್ಷ್ಯಾಧಾರ ಬಿಟ್ಟು ಯಾವನೂ ಕಳ್ಳ ಹೋಗಿರೋದಿಲ್ಲ. ಈಗ ಉತ್ತರದಾಯಿ ಆಗಿರುವಂಥ ಒಬ್ಬ ಮುಖ್ಯಮಂತ್ರಿ ಇಂಥದ್ದೊಂದು ಹಗರಣ ಆಗಿದೆ ಅಂತ ಸಾಬೀತಾಗ್ತಾ ಇರುವಂಥ ಸಂದರ್ಭದಲ್ಲಿ ಆತ ಖಚಿತವಾಗಿಯೂ ಉತ್ತರದಾಯಿಯಾಗಿರ್ತಾನೆ ಮತ್ತು ಆರೋಪಿ ಆಗಲೇಬೇಕು ಅವನು. He's head of the institution. ಅಷ್ಟೇ ಅಲ್ಲ, ಈತನೇ ಕಿಂಗ್ ಪಿನ್ ಅಂತೇಳಿ ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮೊದಲನೇ ಬಾರಿ ರಿಮಾಂಡ್ ಕೇಳ್ಕೊಳ್ಳುವಾಗಲೇ ಹೇಳ್ಬಿಟ್ಟಿದೆ, ಈತ ಕಿಂಗ್ ಪಿನ್ ಅಂತೇಳಿ. ಕಿಂಗ್ ಪಿನ್ ಅಂತ ಯಾರು ಹೇಳ್ತಾರೆ? ಯಾರು ರೂವಾರಿ ಆಗಿರ್ತಾರೋ ಅವ್ರು ಕಿಂಗ್ ಪಿನ್ ಅಂತಾರೆ. ಇಡೀ ಪ್ರಕರಣದ ರೂವಾರಿ ಯಾರೋ ಅವ್ರು ಕಿಂಗ್ ಪಿನ್ ಅಂತ. ಅಂತ ಇರುವಾಗ ಈ ಮನುಷ್ಯ ನನಗೆ ಇದಕ್ಕೆ ಸಂಬಂಧವೇ ಇಲ್ಲ, ನಾನು ಯಾರೋ ಹೇಳಿದ್ದನ್ನು ಕೇಳಿ ಅರೆಸ್ಟ್ ಮಾಡ್ತಾಯಿದ್ರು. ಈ ಸಣ್ಣ ಮಕ್ಕಳು ಹೇಳ್ತಾರಲ್ಲ ಸ್ಕೂಲಲ್ಲಿ ಹೊಡೆಯುವಾಗ, ನಾ ಮಾಡಿಯಲ್ರಿ ಸರ್ ಅಂತಾರಲ್ಲ, ಆ ಥರ ಮಾತಾಡ್ತಾ ಇದ್ದಾನೆ. ಕೊನೆಗೆ JusticeKaveriBaweja ಅವರು ಮತ್ತೆ ಇವರ ಕಸ್ಟಡಿ ಅವಧಿಯನ್ನು ವಿಸ್ತರಿಸಿ ಏಪ್ರಿಲ್ 1ರವರೆಗೂ ಇವರನ್ನು ಕಸ್ಟಡಿಗೆ ಕೊಟ್ಟಿದ್ದಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿ ಕೊಟ್ಟಿದ್ದಾರೆ. ಏಪ್ರಿಲ್ 1ನೇ ತಾರೀಕು ಬೆಳಗ್ಗೆ 11:30ಗೆ ಇವರನ್ನು ಹಾಜರುಪಡಿಸಲಿಕ್ಕೆ ಹೇಳಿದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.